ಹಿರಿಯೂರು ನಗರದ ಹೆಸರಾಂತ ಶ್ರೀ ದುರ್ಗಾದೇವಿ ಅಮ್ಮನವರ ಜಾತ್ರಾ ಮಹೋತ್ಸವ ದಿನಾಂಕ 15-3-2025ರಂದು ಪ್ರಾರಂಭಗೊಂಡು ಈ ದಿನ 21-3-2025ರ ಶುಕ್ರವಾರ ಸಂಜೆ 5:30ಕ್ಕೆ, ಕ್ಷಮೆ ಇರಲಿ, 5:10ಕ್ಕೆ ಶ್ರೀ ಅಮ್ಮನವರ ಬ್ರಹ್ಮರಥೋತ್ಸವ ನಡೆಯಲಿದೆ. ನಗರದ ಹಾಗೂ ತಾಲೂಕಿನ ಸಮಸ್ತ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವದ ಈ ಒಂದು ಪೂಜೆಯಲ್ಲಿ ತಾವೆಲ್ಲರೂ ಸಹ ಪಾಲ್ಗೊಂಡು ಶ್ರೀ ತಾಯಿಯ ಕೃಪಾಶೀರ್ವಾದವನ್ನು ಪಡೆಯಬೇಕೆಂದು ಹಿರಿಯೂರು ನಗರದ ಶ್ರೀ ಅಮ್ಮ ದುರ್ಗಾ ಪರಮೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವದವರು ಈ ಮೂಲಕ ಅವರ ಪರವಾಗಿ ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನ ದಿವಶಂಕರ್ ನಗರ ಅವರು ಕೇಳ್ಕೊತಾ ಇದ್ದೇನೆ. ಶ್ರೀ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದು ಹಿರಿಯೂರು ತಾಲೂಕಿನಲ್ಲಿ ಹೆಸರುವಾಸಿಯಾದಂತಹ ಅತ್ಯಂತ ಯಶಸ್ವಿ ದೇವರು ದುರ್ಗಾದೇವಿ ಪರಮೇಶ್ವರಿಯವರ ಅಮ್ಮನವರದು. ಈ ಒಂದು ಜಾತ್ರೆಗೆ ತಾವೆಲ್ಲರೂ ಸಹ.